ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ಗೆ welcome ಮಾಡ್ತಾಯಿದ್ದೀನಿ. ಸ್ವಲ್ಪ ತಡ ಆಯಿತು ಬ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ಕೆಲಸದ ಒತ್ತಡನೂ ಜಾಸ್ತಿ ಇತ್ತು, ಹಾಗಾಗಿ ಹಿಂದೆಯೇ ವ್ಲಾಗ್ನ ಅಪ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಒಂದೆರಡು ದಿನ ಟೈಮ್ ತೊಗೊಂಡು ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಈ ವರ್ಷ ಸ್ವಲ್ಪ ಸ್ಪೆಷಲಾಗೇ ಇತ್ತು ಲಕ್ಷ್ಮಿ ಹಬ್ಬ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾವಾಗಲೂ ಅಷ್ಟೇ ಪ್ರತಿ ವರ್ಷ ನಾನು ಹಿಂದಿನ ದಿನವೇ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಲಾಸ್ಟ್ ವ್ಲಾಗಲ್ಲೂ ಕೂಡ ನಿಮ್ಗೆ ಹೇಳಿದ್ದೆ, ಅಂದರೆ ಬಿಂದಿಗೆಯಲ್ಲೆಲ್ಲ ಏನೇನೆಲ್ಲ ಹಾಕಿಡಬೇಕು ಅದೆಲ್ಲ ಹಾಕಿಟ್ಬಿಡ್ತೀನಿ, ಮಡ್ಲಕ್ಕಿ ಹಾಕಿಡ್ತೀನಿ, ಎಲ್ಲನೂ ರೆಡಿ ಮಾಡಿಡ್ತೀನಿ ಅಂತ. ಬಟ್ ಆಗಲೇ ಎಲ್ಲ ಸೀರೆ ಎಲ್ಲ ನೆರಿಗೆ ಹಿಡಿದು ಇಡೋಷ್ಟರಲ್ಲೇ ಟೈಮ್ ಹನ್ನೆರಡು ಗಂಟೆ ಆಗೋಯಿತು. ಹೇಗೆ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಪಟ ಪಟ ಟೈಮ್ ಹೋಗ್ತಾ ಇರುತ್ತೆ. ಜೊತೆಗೆ ನನಗೆ ವರಮಹಾಲಕ್ಷ್ಮಿ ಹಬ್ಬ ನಾಳೆ ಅಂದರೆ ಇವತ್ತಿನವರೆಗೂ ಹಿಂದಿನ ದಿನ ರಾ ಸಂಜೆವರೆಗೂ ಎಷ್ಟು ಜನ ಮನೆ ಹತ್ರ ಹುಡ್ಕೊಂಬಂದರು ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂತ ಅಂದರೆ ನನಗೆ ಸಖತ್ ಬೇಜಾರಾಯಿತು ಕೆಲವೊಂದು ಟೈಮಲ್ಲಿ. ಯಾಕಂದರೆ ಸ್ಟಾಕ್ ಇರಲಿಲ್ಲ ಫ್ರೆಂಡ್ಸ್. ಕೆಲವೊಂದು ನಾನು ಇನ್ಫಾರ್ಮ್ ಮಾಡಿದ್ದೆ, ಯೂಟ್ಯೂಬಲ್ಲೂ ಹೇಳಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೆ, ವಾಟ್ಸಪ್ ಸ್ಟೇಟಸಲ್ಲೂ ಮೆನ್ಷನ್ ಮಾಡಿದ್ದೆ. ಹೇಗೆ ಜನ ಅಂತಂದರೆ ಕೊನೆ ಮೂಮೆಂಟ್ವರೆಗೂ ವೆಯ್ಟ್ ಮಾಡ್ಕೊಂಡಿರ್ತಾರೆ. ನಾನು ಇನ್ಫಾರ್ಮ್ ಮಾಡ್ತಾನೇ ಇದ್ದೆ, ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಬುಕ್ ಮಾಡ್ಕೊಳ್ಳಿ ಅಂತ. ಬಟ್ ಎಲ್ಲ ಏನು ಅಂತಂದರೆ ಆ ಲೊಕೇಶನ್ನು ಫಸ್ಟು ನಾನು ಕಳಿಸಿದ್ದೆ ಅವ್ರಿಗೆ, ಯಾವಾಗ ನಿಮ್ಮ ಮನೆ ಹತ್ರನೇ ಬಂದು ತೊಗೊಳ್ತೀವಿ ಸುಷ್ಮಾ, ಲೊಕೇಶನ್ ಶೇರ್ ಮಾಡಿ ನಮಗೆ, ಕೊರಿಯರ್ ಮಾಡೋದು ಬೇಡ ಅಥವಾ ನೀವು ಪೋರ್ಟರ್ ಮಾಡೋದು ಬೇಡ, ನಾವು ಆನ್ the way ಅಲ್ಲೇ ಓಡಾಡ್ತಿರ್ತೀವಿ ಬರ್ತೀವಿ, ಈ ಥರ ಎಲ್ಲ ಜನ ಹೇಳಿದ್ರಿಂದ ನಾನು ಯಾವ ಕಳಿಸಿರ್ತೀನಿ. ನಾವು ಆ ಟೈಮಲ್ಲಿ ಲೊಕೇಶನ್ ಕಳಿಸಿದ್ದೆ ಅನಿಸುತ್ತೆ ಅವ್ರಿಗೆಲ್ಲ. ನಾನು ಚೆಕ್ ಮಾಡ್ಕೊಂಡಿಲ್ಲ, ಅದನ್ನು ಡಿಲೀಟ್ ಮಾಡಬೇಕು, ಅವ್ರು ಬಂದಿಲ್ಲ ಅಂತ ನಾನು ಏನೂ ನೋಡೋಕ್ಕಾಗಿಲ್ಲ. ಬ್ಯಾಕ್ ಟು ಬ್ಯಾಕ್ ನಂಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದೆ. ಆ ಲೊಕೇಶನ್ ಇಟ್ಕೊಂಡು ಎಷ್ಟೋ ಜನ ಪೋರ್ಟರ್ ಬುಕ್ ಮಾಡಿಬಿಟ್ಟಿದ್ದಾರೆ. ನನಗೆ ಇನ್ಫಾರ್ಮೇ ಮಾಡಲ್ಲ ಫ್ರೆಂಡ್ಸ್, ಅದೊಂದು ಸ್ವಲ್ಪ ಬೇಜಾರಾಯಿತು. ಇನ್ಫಾರ್ಮೇ ಮಾಡಿರಲಿಲ್ಲ, ಪೋರ್ಟರ್ ಬುಕ್ ಮಾಡಿಬಿಟ್ಟಿದ್ರು. ಮನೆ ಹತ್ರ ಎಲ್ಲ ಬಂದರು, ಅವ್ರನ್ನೆಲ್ಲ ಮಾತಾಡಿಸಿ ಇಲ್ಲ ಅಂತ ಹೇಳಿ ಇದ್ದಷ್ಟನ್ನು ಕೊಟ್ಟು ಆ ನಂತರ ನನ್ನ ಒಂದು ಕೆಲಸ ಅನ್ನೋದು ಶುರು ಆಯಿತು. ಹಾಗಾಗಿ ಎಲ್ಲ ಈ ವರ್ಷ ಸ್ವಲ್ಪ ತಡ ಆಯಿತು. ಹಾಗಾಗಿ ಬೆಳಗ್ಗೆ ಎದ್ದು ನಾನು ಬಿಂದಿಗೆಗೆಲ್ಲ ಏನೇನು ಹಾಕಬೇಕು ಎಲ್ಲನೂ ರೆಡಿ ಮಾಡಿಕೊಂಡೆ, ಮಡ್ಲಕ್ಕಿಗೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಬಿಂದಿಗೆಗೆ ನಮ್ಮಲ್ಲಿ ನಾವು ಹಾಕೋದು ಅಕ್ಕಿ ಹಾಕೋದು ಅಂತ. ಕೆಲವೊಬ್ಬರು ಗೋಧಿ ಹಾಕ್ತಾರೆ, ಅಕ್ಕಿ ಹಾಕ್ತಾರೆ, ಅವು ಒಬ್ಬರು ನೀರು ಹಾಕಿರ್ತಾರೆ. ಅವ್ರವ್ರ ಮನೆಯಲ್ಲಿ ಪದ್ಧತಿ ಯಾವ ರೀತಿ ಬಂದಿರುತ್ತೆ ಆ ರೀತಿ, ನಿಮ್ಮ ಮನೆ ಕಡೆ ಯಾವ ರೀತಿ ಪದ್ಧತಿ ಬರುತ್ತೆ ಆ ರೀತಿ ನೀವು ಫಾಲೋ ಅಪ್ ಮಾಡಿ. ಅಥವಾ ಏನು ಪದ್ಧತಿನೇ ಇಲ್ಲ, ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಹೇಗೆ ಮಾಡಬೇಕು ಅನ್ನೋರು ನಿಮ್ಮ ಅಕ್ಕಪಕ್ಕ ಅಥವಾ ನಿಮಗೆ ಗೊತ್ತಿರುವಂತಹ ಪುರೋಹಿತರನ್ನ ಕೇಳಿ ತಿಳಿದು ಮಾಡೋದು ಬೆಟರ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವಾಗ ಏನಾಗ್ಬಿಡುತ್ತೆ, ಯೂಟ್ಯೂಬಲ್ಲಿ ನೀವು ನೋಡ್ತಾ ಇದ್ದರೆ ನಿಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಆ ರೀತಿ ಕೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾರೆ, ಎಲ್ಲರೂ ಒಂದೇ ರೀತಿಯಾಗಂತೂ ಹೇಳೋದಿಲ್ಲ. ಯಾಕಂದರೆ ಅವ್ರವ್ರ ಮನೆ ಪದ್ಧತಿ ಅವ್ರು ಏನೇನು ಫಾಲೋ ಅಪ್ ಮಾಡ್ಕೊಂಬಂದಿರ್ತಾರೆ ಅದು ಅದನ್ನು ಅವ್ರು ಹೇಳ್ತಾರೆ. ಈಗ ನಾನು ಕೇಳಿದ್ರೆ ನಾನು ನಾನು ಏನು ಮಾಡ್ಕೊಂಬಂದಿದ್ದೀನಿ, ನಾನು ಮಾಡಿರೋದ್ರಿಂದ ನನಗೇನು ಒಳ್ಳೇದಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ನಿಮಗೂ ಕೂಡ ಕನ್ಫ್ಯೂಷನ್ ಆಗೋಗ್ಬಿಡುತ್ತೆ, ಯಾರು ಹೇಳೋದನ್ನು ಮಾಡೋದು, ಯಾರು ಇದನ್ನು ಫಾಲೋ ಮಾಡೋದು ಅಂತ. ನಾನು ಅದಕ್ಕೆ ಅಂತೀನಿ, ಆ ಥರ ಏನಾದರೂ ನಿಮಗೆ ಸಮ್ಟೈಮ್ಸ್ ಕೆಲವೊಂದು ಫಾಲೋ ಅಪ್ ಮಾಡೋದಕ್ಕೆ ಭಯ ಆಗುತ್ತೆ ಅಥವಾ ಇವೆಲ್ಲ ನಮಗೆ ಬೇಕಾ ಅಂತ ಯೋಚನೆ ಮಾಡೋರು ನಿಮ್ಮ ಪುರೋಹಿತರು ಯಾರಿರ್ತಾರೆ ಗೊತ್ತಿರೋರು ಅವ್ರ ಹತ್ರ ಕೇಳಿ ತಿಳಿದು ಮಾಡಿ. ಆವಾಗ ನಿಮಗೂ ಕೂಡ ಯಾವುದೇ ರೀತಿ ಗೊಂದಲಗಳು ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಏನು ಅಂದರೆ ಬಿಂದಿಗೆ ಒಳಗಡೆ ಅಕ್ಕಿ ಹಾಕಿ ಅದರಲ್ಲಿ ಚಿನ್ನ, ಬೆಳ್ಳಿ, ಆಮೇಲೆ ಸ್ವಲ್ಪ ಹೂವು, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಾಕ್ತೀನಿ. ನಾನು ಅರಿಶಿನ ಕುಂಕುಮನ ವೀಳ್ಯದೆಲೆಯಲ್ಲೇ ಕಟ್ಬಿಟ್ಟು ಹಾಕುವಂಥದ್ದು, ಪ್ಲಾಸ್ಟಿಕ್ ಎಲ್ಲ ನಾನು ಹಾಕೋದಿಲ್ಲ. ಒಂಥರ ಹೇಗೆ ಅಂತಂದರೆ ಕಂಪ್ಲೀಟ್ ಡೀಟೇಲ್ಸ್ ಏನೇನು ಹಾಕ್ತೀನಿ ಅನ್ನೋ ಒಂದು ವ್ಲಾಗು ಕೂಡ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ನೀವು ಅದು ಆ ವ್ಲಾಗ್ನೂ ಕೂಡ ಚೆಕ್ ಮಾಡಬಹುದು. ಹಾಗೆ ಸುಮಾರು ಜನ ನನ್ನ ಕಮೆಂಟ್ ಹಾಕ್ತಿದ್ರಿ ನನ್ನ ಒಂದು ವರಮಹಾಲಕ್ಷ್ಮಿ ಹಬ್ಬದ್ದು ಫೋಟೋಸ್ನ ಶೇರ್ ಮಾಡಿದಾಗ, ಸುಷ್ಮಾ ನೀವು ಸ್ಟ್ಯಾಂಡ್ ಬಳಸಿ ಉಡ್ಸಿದ್ದೀರಾ, ಸ್ಟ್ಯಾಂಡ್ ಯೂಸ್ ಮಾಡಿದ್ದೀರಾ ಅಂತೆಲ್ಲ. ನಾನು ಸ್ಟ್ಯಾಂಡ್ ಯೂಸ್ ಮಾಡಿನೇ ಸೀರೆ ಉಡ್ಸಿದ್ದಿದ್ದು. ನನಗೆ ಈ ವರ್ಷ ಅದರಲ್ಲಂತೂ ತುಂಬ ಅಂದರೆ ತುಂಬ ಈಸಿ ಅನ್ನಿಸ್ತು. ಬಟ್ ಅದರಲ್ಲಿ ಬೆಟರಾಗಿ ಯಾವ ರೀತಿಯಾಗಿ ನಾನಿನ್ನೂ ಮಾಡ್ಬೋದು ಅಂತ ಯೋಚನೆ ಮಾಡಿದೆ. ನಮ್ಮ ಸ್ಟ್ಯಾಂಡಿಗೆ ಹೂವು ಕಟ್ಟೋದಕ್ಕೆ ಅಂತ ಹೇಳಿ, ಅಂದರೆ ಲಕ್ಷ್ಮೀ ಸ್ಟ್ಯಾಂಡ್ ಏನಿತ್ತು ಅದಕ್ಕೆ ಹೂವು ಕಟ್ಟೋದಕ್ಕೆ ಅಂತಲೇ ಪ್ಲ್ಯಾನ್ ಮಾಡಿ ಸ್ವಲ್ಪ ಕಡ್ಡಿ ಎಲ್ಲ ಕಟ್ಕೊಂಡಿದ್ದೆ. ಜೊತೆಗೆ ಮುಂದ್ಗಡೆ ಸ್ವಲ್ಪ ನೆರಿಗೆ ಜಾಸ್ತಿ ಅರಳದಂಗೆ ಕಾಣಿಸ್ಲಿ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಸ್ಟ್ಯಾಂಡ್ ಬಳಸಿ ನಮ್ಮ ಸ್ಟ್ಯಾಂಡಿಗೆ ಒಂದು ಎಕ್ಸ್ಟ್ರಾ ಪಟ್ಟಿನೂ ಕೂಡ, ಅಂದರೆ ಒಂದು ಹಲಿಗೆ ಪೀಸನ್ನು ಕೂಡ ಹಾಕಿದ್ದೆ. ಒಂಥರ ಹೇಗೆ ಅಂತಂದರೆ ಇನ್ನೊಬ್ಬರು ಸಪೋರ್ಟ್, ಅಂದರೆ ನಮ್ಮ ಮನೆಯವ್ರು ಏನಾದರೂ ನಂಗೆ ಚೆನ್ನಾಗಿ ಸ್ವಲ್ಪ ಹೆಲ್ಪ್ ಮಾಡಿದಿದ್ರೆ ಇನ್ನೂ ಹೂವು ಬೆಟರಾಗಿ ಹಾಕ್ತಿದ್ದೆ ಅಂತ ಅನ್ನಿಸ್ತು ನನಗೆ. ನಾನು ಒಬ್ಬಳೇ ಅಥವಾ ನನ್ನ ಮಕ್ಕಳು ಸಹಾಯದಿಂದ ಸ್ವಲ್ಪ ಎಷ್ಟು ಸಾಧ್ಯ ಅಷ್ಟು ಸ ಒಂದು ಹೆಲ್ಪ್ ತೊಗೊಂಡು ಮಕ್ಕಳದು ಹೂ ಹಾಕಿದ್ರಿಂದ ಸ್ವಲ್ಪ ಹೂವು ಏನು ಅಷ್ಟೊಂದು ಚೆನ್ನಾಗಿ ಬಂತು ಅಂತ ಹೇಳೋಂಗಿಲ್ಲ, ಹಂಗೆ ಹಿಂಗೆ ಆಯಿತು. ಯಾಕಂದರೆ ಇದೆಲ್ಲ ದಿಂಡು ನಿಮಗೆ ಗೊತ್ತಿರುತ್ತೆ ಎಷ್ಟು ಭಾರ ಇರುತ್ತೆ ಅಂತ, ಸಖತ್ತು ಭಾರ ಆಯಿತು. ಈ ವರ್ಷ ನಾನು ಮೂರು ದಿನ ಲಕ್ಷ್ಮಿನ ಇಟ್ಟಿದ್ದೆ, ಹಾಗಾಗಿ ಹೂವು ಸ್ವಲ್ಪ ಜಾಸ್ತಿ ತರಿಸಿದ್ದೆ. ನನಗೇನಂದರೆ ಇವತ್ತು ಇಟ್ಬಿಟ್ಟು ನಾಳೆ ತೆಗೆದ್ಬಿಡ್ತೀವಿ ಅಂದರೆ ಆ ಟೈಮಲ್ಲಿ ನನಗೆ ಲಕ್ಷ್ಮಿನ ತೆಗಿಬೇಕಾದ್ರೆ ಸಖತ್ ಬೇಜಾರಾಗುತ್ತೆ. ಹೂವು ಒಂದು ಸ್ವಲ್ಪನೂ ಬಾಡಿರಲ್ಲ ಫ್ರೆಂಡ್ಸ್, ಅಷ್ಟೊಂದು ಹೂವು ಹಾಕ್ಬಿಟ್ಟು ನೆಕ್ಸ್ಟ್ ಡೇ ತೆಗಿತೀವಿ ಅಂದರೆ ಹೊಟ್ಟೆ ಎಲ್ಲ ಉರಿತಾ ಇರುತ್ತೆ. ಹಾಗಾಗಿ ಯಾವಾಗಲೂ ಸ್ವಲ್ಪ ಸಿಂಪಲ್ಲಾಗೇ ಹೂವು ಹಾಕ್ತಾಯಿದ್ದೆ. ಈ ವರ್ಷ ಮೂರು ದಿನ ಇಡುವಂಥದ್ದು ಪ್ಲ್ಯಾನ್ ಇತ್ತು. ಅದೇನು ಎತ್ತ ಅಂತ ವ್ಲಾಗ್ನ ಹಂಗೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಸ್ವಲ್ಪ ಹೂವೆಲ್ಲ ಜಾಸ್ತಿ ತರಿಸಿದ್ದೆ. ಬಟ್ ಏನಂದರೆ ಸ್ವಲ್ಪ ಹೂ ಬಾಡಿತ್ತು. ಅಂದರೆ ನಂಗೊಂದು ಸ್ವಲ್ಪ ಏನಂದರೆ ಬೆಳಗ್ಗೆ ಒಂದು ಟೈಮ್ ಹೂವು ತಂದುಕೊಟ್ರು, ಅದು ತುಂಬ ಚೆನ್ನಾಗಿತ್ತು. ಮತ್ತು ಸಾಯಂಕಾಲ ಇನ್ನೂ ಒಂದು ಟ್ರಿಪ್ ಹೂವು ತರಿಸಿದೆ, ಯಾಕಂದರೆ ಸಾಕಾಗಲ್ಲ ಅಷ್ಟು ಅಂತ ಅನ್ನಿಸ್ತು. ಹಾಗಾಗಿ ಸಂಜೆ ತಂದಿದ್ದು ಹೂವು ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಯಾವ್ದು ಚೆನ್ನಾಗಿದೆ ಅವು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ದೇವರಿಗೆ ಹೂವು ಹಾಕಿದ್ದಂಥದ್ದು. ಈ ದಿಂಡೆಲ್ಲ ಕಟ್ಕೊಳ್ಳೋದಿದೆಯಲ್ಲ, ಇದೆಲ್ಲ ಒಬ್ಬರೇ ಕಟ್ಕೋಬೇಕು, ಒಬ್ಬರೇ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ. ಬಟ್ ಏನಂದರೆ ನಾವು ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ನೀವೆಲ್ಲ ಕಂಪ್ಲೀಟ್ ಮಾಡೆಲ್ಲ ಆದಮೇಲೆ ನೀವು ಲಕ್ಷ್ಮಿನ ನೋಡ್ತಿದ್ರೆ ಆ ಒಂದು ಫೀಲ್ ಏನು ಕಷ್ಟ ಅಂತ ನಮ್ಗೆ ಅಂದ್ಕೊಂಡು ನಾವು ಮಾಡ್ತಿರ್ತೀವಿ, ಅದು ಕಂಪ್ಲೀಟ್ ಹೊರ್ಟೋಗ್ಬಿಡತ್ತೆ ಫ್ರೆಂಡ್ಸ್. ಎಲ್ಲಿ ಹೋಗುತ್ತೆ ಆ ಆ ಒಂದು ಕಷ್ಟ, ನಾವು ಅಂದರೆ ಸುಸ್ತು ಸಂಕಟ ಅಂತ ಅನಿಸ್ತಾ ಇದ್ದಿದ್ದೆಲ್ಲ ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗೋದಿಲ್ಲ, ಹಾಗೆ ಪಟ್ ಅಂತ ಹೊರ್ಟೋಗ್ಬಿಡತ್ತೆ. ಈ ವರ್ಷವೂ ಅಷ್ಟೇ ನನಗೆ ಸ್ಟಾರ್ಟಿಂಗ್ ಸ್ವಲ್ಪ ಹೂ ದಾರ ಕಟ್ಟೋದು ಸ್ವಲ್ಪ ಕಷ್ಟ ಆಯಿತು. ಕೈ ಬೆರಳೆ ಸೈಡೇ ಕುಯ್ಕೊಂಡು ಹೋಗ್ಬಿಡ್ತು ಅದು. ಆ ಲೆವೆಲಿಗೆ ನನಗೆ ದಾರ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟಪಟ್ಟೆ. ಬಟ್ ನಮ್ಮ ಮನೇಲಿ ಏನಂದರೆ ಮನೆಯವರು ಬೆಳಗ್ಗೆದ್ದು ಅಂಗಡಿ ಹತ್ರ ಹೋಗಬೇಕಿತ್ತು, ಆಮೇಲೆ ಬಂದು ಪಾಪ ಅವರು ರೆಸ್ಟ್ ಮಾಡಬೇಕಿತ್ತು. ಆ ಮಧ್ಯದಲ್ಲಿ ಅವ್ರನ್ನೂ ಕರೆದು ಡಿಸ್ಟರ್ಬ್ ಮಾಡೋದಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ನನ್ನ ಮಕ್ಕಳು ಮೂರು ಜನ ಸೇರ್ಕೊಂಡು ಮಾಡಿದ್ವಿ. ಬಟ್ ಇದೆಲ್ಲ ಹೂವು ಎಲ್ಲ ಸ್ವಲ್ಪ ಭಾರ. ಈ ವರ್ಷ ಈ ಥರ ಪ್ಲ್ಯಾನ್ ಮಾಡಿದ್ದು. ಈಗ ಒಂದು ಸರಿ ಮಾಡಿರೋದ್ರಿಂದ ನಂಗೊಂದು ಐಡಿಯಾ ಬಂತು, ಅಂದರೆ ಯಾವ ರೀತಿಯಾಗಿ ನಾವು ಹೂವನ್ನ ಹಾಕೋಬೇಕು ಅಂತ. ನಾನು ಇನ್ನೊಂದು ಸ್ವಲ್ಪ ಹೈಟ್ ಮಾಡಬೇಕಿತ್ತು ಹೂವು ಹಾಕೋದಕ್ಕೆ, ಜೊತೆಗೆ ಇನ್ನೊಂದು ಸ್ವಲ್ಪ ಹತ್ತಿರ ಮಾಡಬೇಕಿತ್ತು, ತುಂಬ ಲಾಂಗ್ ಗ್ಯಾಪ್ ಅನ್ನೋ ಥರ ಅನಿಸ್ತಿತ್ತು. ಇವೆಲ್ಲ ಸಣ್ಣ ಪುಟ್ಟ ಗೊತ್ತಾಗಿದೆ. ಬಟ್ ಈ ಕಡ್ಡಿ ಎಲ್ಲ ನೀವೇನು ನೋಡ್ತಾ ಇದ್ದೀರಾ ಅದನ್ನೆಲ್ಲ ಕಂಪ್ಲೀಟ್ ನಾವು ಏನು ಸ್ಟ್ಯಾಂಡ್ ಮಾಡಿಸಿದ್ವಿ ಅದೇ ಸ್ಟ್ಯಾಂಡಿಗೆ ಕಟ್ ಕಟ್ಟಿರುವಂಥದ್ದು. ಬೇರೆ ಏನೂ ಹೆ ಸಪೋರ್ಟ್ ತೊಗೊಂಡಿಲ್ಲ. ಬರೀ ನಮ್ಮ ಸ್ಟ್ಯಾಂಡಿಗೆ ಏನಿದೆ ಆ ಸ್ಟ್ಯಾಂಡಿಗೆ ಮೂರು ಸ್ಟೆಪ್ಸ್ ರೀತಿಯಾಗಿ ಹಿಂದೆ ಬ್ಯಾಕ್ ಸೈಡು ಉದ್ದ ಒಂದು ಕಡ್ಡಿ, ಮತ್ತು ಶಾರ್ಟಾಗಿ ಅಡ್ಡಡ್ಡಾಗಿ ಒಂದು ಎರಡು ಕಡ್ಡಿ ಈ ರೀತಿಯಾಗಿ ಕಟ್ಟಿದ್ದು. ಆನಂತರ ಮುಂದೆ ಸ್ವಲ್ಪ ಅದು ಮಣೆ ಟೈಪಲ್ಲಿ ಕೂತಿರೋಂಗಿರಲಿ, ಅರಳ್ದಂಗೆ ಕೂತಿರೋಂಗಿರಲಿ ಅಂತ ಅಲ್ಲಿ ಒಂದು ಎಕ್ಸ್ಟ್ರಾ ಒಂದು ಕಡ್ಡಿನೂ ಕೂಡ ಕಟ್ಟಿದ್ವಿ. ಅಂದರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಅವೆಲ್ಲ ನೀವು ಮಾ ನೀವೇನಾದರೂ ನಿಮ್ಮದೇ ಓನ್ ಥಿಂಕಿಂಗಲ್ಲಿ ಯೋಚನೆ ಮಾಡಿ ಐಡಿಯಾ ಮಾಡಿ ಏನಾದರೂ ಬೇರೆ ಲುಕ್ ನಾವೇನು ತೋರಿಸಿರ್ತೀವಿ ಅದು ಬಿಟ್ಟು ಇನ್ನೇನಾದರೂ ಬೇರೆ ಆ ಲುಕ್ಕಲ್ಲಿ ನೀವು ರೆಡಿ ಮಾಡಬೇಕು ಅಂದರೆ ಅದು ನಿಮಗೆ ಬಂದುಬಿಡುತ್ತೆ, ಯಾವ ರೀತಿಯಾಗಿ ಕಟ್ಟಬೇಕು, ಹೇಗೆ ಮಾಡಬೇಕು ಅಂತ. ಹಾಗೆ ಈ ಸರಿ ನಾನು ಹೊಸ ಹಸ್ತಪಾದನೂ ಕೂಡ ತೊಗೊಂಡಿದ್ದೆ. ನೋಡಿ, ಕೈ ತುಂಬ ಬಳೆ ಹಾಕ್ದಂಗಿತ್ತು. ಈ ರೀತಿ ಎಲ್ಲ ನಾವು ನಾರ್ಮಲ್ ಬರೀ ಬಿಂದಿಗೆ ಇಟ್ಬಿಟ್ಟು ಮಣೆ ಮೇಲೆ ಇಡ್ತೀವಿ ಅಂದರೆ ನಿಜವಾಗ್ಲೂ ನೀಟಾಗಿ ಕೂರೋದಿಲ್ಲ. ಸ್ಟ್ಯಾಂಡಿನ ಮೇಲೆ ಇಟ್ಟರೆ ಅದು ಎಷ್ಟು ಗ್ರಿಪ್ಪಾಗಿ ನೀಟಾಗಿ ಕೂತಿರುತ್ತೆ ಅಂದರೆ, ನಾವು ಈ ದೇವಸ್ಥಾನದಲ್ಲೆಲ್ಲ ಹೋದಾಗ ಚಾಮುಂಡೇಶ್ವರಿನ ಒಂದು ರಥದ ಮೇಲೆ ಕೂರಿಸ್ಕೊಂಡು ಕರ್ಕೊಂಬರ್ತಾರೆ ನೋಡಿ ಫ್ರೆಂಡ್ಸ್, ಆ ಟೈಪಲ್ಲಿ ಫೀಲ್ ಕೊಡ್ತಾಯಿತ್ತು ನನಗಂತೂ. ಆಮೇಲೆ ಸುಮಾರು ಜನ ನನಗೇನಾದರೆ ಸ್ಟ್ಯಾಂಡ್ ಬುಕ್ ಮಾಡ್ಬೇಕಾರೆ ಅವ್ರ ಮನೇಲಿರೋ ಬಿಂದಿಗೆಗಳು ಫೋಟೋಸ್ಗಳ್ನ ಕಳಿಸ್ಬಿಟ್ಟು, ಸುಷ್ಮಾ ಈ ಬಿಂದಿಗೆಗೆ ನಿಮ್ಮ ಸ್ಟ್ಯಾಂಡ್ ಸಾಕಾಗುತ್ತಾ, ಈ ಬಿಂದಿಗೆ ಫೋಟೋದಲ್ಲಿ ನಿಮ್ಗೆ ಏನು ಗೊತ್ತಾಗುತ್ತೆ ಫ್ರೆಂಡ್ಸ್. ನಂಗೆ ಕೆಲವೊಂದು ಟೈಮಲ್ಲಿ ಹಾಗೆ ಅಂದ್ಕೊತೀನಿ. ಇನ್ನು ಕೆಲವೊಬ್ಬರು ಹಸ್ತಪಾದ ಎಲ್ಲ ಫೋಟೋದಲ್ಲಿ ಕಳಿಸ್ಬಿಟ್ಟು ರೇಟ್ ಕೇಳೋದು. ನಾನು ಇಲ್ಲಿ ಏನು ರೇಟ್ ಹೇಳೋದಕ್ಕೆ ಶಾಪ್ ಇಟ್ಕೊಂಡಿದ್ದೀನಾ ಅಥವಾ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ನನಗೆ ಕೆಲವೊಂದು ಟೈಮಲ್ಲಿ ಕನ್ಫ್ಯೂಷನ್ ಜೊತೆ ಕೋಪನೂ ಬಂದುಬಿಟ್ಟಿತ್ತು ಎಷ್ಟೋ ಸರಿ ಒಬ್ಬೊಬ್ಬರ ಮೇಲೆ. ಏಕೆಂದರೆ ಅವರು ತೊಗೊಳೋದು ಸ್ಟ್ಯಾಂಡು ತೊಗೊಳೋದಕ್ಕೆ ಎನ್ಕ್ವೈರಿ ಮಾಡೋದು ಓಕೆ, ಇಷ್ಟ ಆದರೆ ತೊಗೊಳ್ಳಿ ಬಿಡಿ. ಬಟ್ ಕೆಲವೊಂದು ಓವರ್ ಎನ್ಕ್ವೈರಿ ಇರುತ್ತಲ್ಲ, ಅದು ತುಂಬ ಇರಿಟೇಟ್ ಮಾಡಿಬಿಡ್ತು ನನಗಂತೂ. ಆ ಥರ ಇರಿಟೇಟ್ ಮಾಡಿದಾಗ ನಾನು ಕೆಲವೊಬ್ರಿಗೆ ರೆಸ್ಪಾನ್ಸ್ ಮಾಡೋಕ್ಕೆ ನನಗಾಗಲಿಲ್ಲ, ಅಷ್ಟು ಬೇಜಾರಾಯಿತು. ಏಕೆಂದರೆ ಪಾಪ ಅಮೌಂಟ್ ಹಾಕಿಬಿಟ್ಟು ಸ್ಟ್ಯಾಂಡ್ ತೊಗೊಳೋದಕ್ಕೆ ಎಷ್ಟು ಜನ ಪಾಪ ಮೆಸೇಜ್ ಹಾಕ್ತಿದ್ದಾರೆ, ಅವರಿಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ ಇವು ಇವ್ರುಗಳು ಒಂಥರ ಇರಿಟೇಷನಿಂದ. ಹಾಗಾಗಿ ಕೆಲವೊಬ್ಬರು ತುಂಬಾ ಓವರಾಗಿ ಇರಿಟೇಟ್ ಮಾಡಿಬಿಟ್ಟಿದ್ದಾರೆ, ಕೆಲವೊಬ್ಬರಂತೂ ಹೇಳ್ಕೊಳಕ್ಕೆ ಅಸಾಧ್ಯ. ಬಟ್ ಒಂದು ಕೆಲಸ ಬಿಸ್ನೆಸ್ ಅಂದಮೇಲೆ ಈ ಥರದ್ದು ನೂರೆಂಟು ಇದ್ದೇ ಇರುತ್ತೆ, ಎಲ್ಲನೂ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಬಟ್ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇತ್ತು, ನಾನು ಸ್ಟ್ಯಾಂಡ್ ಯೂಸ್ ಮಾಡಿಲ್ಲ, ನೀವು ಸ್ಟ್ಯಾಂಡ್ ಯೂಸ್ ಮಾಡಿಲ್ಲ ಅಂತ. ನಂಗೆ ವಾಟ್ಸಪ್ಪಲ್ಲೆಲ್ಲ ಅದನ್ನೇ ಮೆಸೇಜ್ ಹಾಕಿದರು, ನಮಗೆಲ್ಲ ಸ್ಟ್ಯಾಂಡ್ ತೋರಿಸ್ಬಿಟ್ಟು ನೀವು ಮಾತ್ರ ಸ್ಟ್ಯಾಂಡ್ ಇಲ್ಲದೆ ಯೂಸ್ ಸೀರೆ ಉಡ್ಸಿದ್ದೀರಾ ಅಂತ.
ನನಗೆ ಈ ಥರ ಏನಾದರೂ ರೆಡಿ ಮಾಡಬೇಕಂದ್ರೆ ವಿತೌಟ್ ಸ್ಟ್ಯಾಂಡ್ ಮಾಡಿ ಅಂದರೆ ನಾನು ಮಾಡೋಕ್ಕೆ ಹೋಗೋದೇ ಇಲ್ಲ ಫ್ರೆಂಡ್ಸ್. ಯಾಕೆ ಸ್ಟ್ಯಾಂಡ್ ಇರೋದಕ್ಕೇ ನಾನು ಈ ರೀತಿಯಾಗಿ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಆ ಪಿಲ್ಲೋ ಎಲ್ಲ ಏನಿತ್ತು ಅದು ನಾನು ಹಿಂದ್ಗಡೆ ಕಟ್ಟಿ ಕಟ್ ಒಂದು ಪಟ್ಟಿ ಕಟ್ಟಿದ್ದೆ ನೋಡಿ, ಕಡ್ಡಿ ರೀತಿಯಾಗಿ. ಆ ಕಡ್ಡಿ ಮೇಲೆ ಡಬಲ್ ಸೈಜ್ ಸ್ಟಿಕ್ಕರ್ ಹಾಕ್ಬಿಟ್ಟು ಇಟ್ಟಿದ್ದಂಥದ್ದು. ಒಂಥರ ಅದೆಲ್ಲ ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡೇ ಇದ್ದೆ, ಬಟ್ ನನ್ನ ಮಕ್ಳು ಯಾರೂ ಅಷ್ಟಾಗಿ ವೀಡಿಯೋ ಕಡೆ ಮಾಡೋದಕ್ಕೆ ಅವರು ಹೆಲ್ಪ್ ಮಾಡಲಿಲ್ಲ. ಅದು ಮಾಡಬೇಕಾದ್ರೆ ಆ ಪಿಲ್ಲೋಸ್ ಎಲ್ಲನೂ ಜಸ್ಟ್ ಸುಮ್ಮನೆ ಡಬಲ್ ಸೈಜ್ ಸ್ಟಿಕ್ಕರ್ ಹಾಕ್ಬಿಟ್ಟು ಹಿಂದ್ಗಡೆ ಇನ್ನು ಬ್ಯಾಕ್ ಸೈಡ್ ಒಂದು ಕಡ್ಡಿ ಕಟ್ಟಿದ್ದೆ. ಆ ಕಡ್ಡಿಗೆ ಸಿಕ್ಸ್ ಇಟ್ಟಿರೋವಂಥದ್ದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಇನ್ನೆಲ್ಲ ಹೂವು ಎಲ್ಲನೂ ನಾನು ಒಂದು ನಮ್ಮ ಸ್ಟ್ಯಾಂಡ್ ಏನಿತ್ತು ಆ ಸ್ಟ್ಯಾಂಡ್ ಲಕ್ಷ್ಮೀ ಸ್ಟ್ಯಾಂಡಿಗೆನೇ ಕಡ್ಡಿ ಎಲ್ಲ ಎಕ್ಸ್ಟ್ರಾ ಕಟ್ಬಿಟ್ಟು ಅದಕ್ಕೆ ನೀಟಾಗಿ ಹೂ ಕಟ್ಟಿದ್ದು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಟ್ಬೋದಿತ್ತು, ಬಟ್ ಅದು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಅನ್ನೋ ಥರ ಬಂತು. ಬಟ್ ಆದರೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮಲ್ಲಿಗೆ ಹೂವಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಯಾವ ಲೆವೆಲಿಗೆ ಇತ್ತಂದರೆ ಮಲ್ಲಿಗೆ ಹೂವು ಮೂರು ದಿನ ಆದರೂ ಕೂಡ ಲಕ್ಷ್ಮೀಲಿ ಎದ್ದು ಕಾಣಿಸ್ತಾಯಿತ್ತು. ಅಷ್ಟು ಚೆನ್ನಾಗಿ ಮಲ್ಲಿಗೆ ಹೂವು ಮಾತ್ರ ಸೂಪರಾಗಿ ಬಂದಿದ್ದು. ಫೈನಲಿ ಈ ವರ್ಷ ಪೂಜೆ ಮಾಡೋದು ಸ್ವಲ್ಪ ತಡ ಆಯಿತು, ಬಟ್ ಆದರೂ ಒಂದು ಫುಲ್ಲು ಒಂಥರ ಮನಸ್ಸಿಗೆ ತೃಪ್ತಿ ಕೊಡೋ ಹಾಗೆ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಂಥದ್ದು. ನಾನು ಯಾವಾಗಲೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶ ಹಬ್ಬ ಇವೆರಡೂ ಟೈಮಲ್ಲೂ ಕೂಡ ನಮ್ಮ ಮನೆಯಲ್ಲಿರುವಂತಹ ವಿಗ್ರಹಗಳಿಗೆ ಅಭಿಷೇಕ ಮಾಡ್ತೀವಿ. ಅರಿಶಿನ ಕುಂಕುಮದ ನೀರಲ್ಲಿ ಮತ್ತು ಎಳ್ನೀರಲ್ಲಿ ಪಂಚಾಮೃತ ಮಾಡಿ ಅದರಲ್ಲೂ ಕೂಡ ಅಭಿಷೇಕ ಮಾಡುವಂಥದ್ದು. ವರ್ಷಕ್ಕೆ ಎರಡು ಸಾರಿ ಅಷ್ಟೇ ಅಭಿಷೇಕ ಮಾಡ್ತೀವಿ. ಫೈನಲಿ ಫ್ರೆಂಡ್ಸ್ ಪೂಜೆ ಎಲ್ಲ ಮಾಡಿದ್ದಾಯಿತು. ಮಾಡಿದ್ದಾದಮೇಲೆ ನನ್ನ ಮಗ ಈ ಥರ ಕ್ಯಾಪ್ಚರ್ ಮಾಡಿದ್ದಾನೆ. ಬಾಗಿಲಿಗೆ ಯಾವ ರೀತಿಯಾಗಿ ಹಾಕಿದ್ವಿ, ನನ್ನ ಮಗಳು ಯಾವ ರೀತಿಯಾಗಿ ತೋರಣ ಕಟ್ಟಿದ್ರು, ಮನೇಲಿ ದೇವ್ರ ಮನೇಲಿ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ವಿ ಅಂತ ಇದೆಲ್ಲ ನನ್ನ ಮಗ ಕ್ಯಾಪ್ಚರ್ ಮಾಡಿದ್ದು. ಆನಂತರ ಭಾಗ್ಯಕ್ಕ ಅವ್ರಿಗೂ ಕೂಡ ಕಾಲ್ ಮಾಡಿದ್ವಿ. ಸುಮಾರು ಜನ ನಿಮ್ಮ ಭಾಗ್ಯಕ್ಕ ತೋರಿಸ್ತಾ ಇಲ್ಲ, ಭಾಗ್ಯಕ್ಕ ಜೊತೆ ಮಾತಾಡಲ್ವ ಅಂತ. ನಾವು ತುಂಬ ಚೆನ್ನಾಗಿದ್ದೀವಿ ಫ್ಯಾಮಿಲಿಲಿ, ಬಟ್ ಓಡಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್ ಒಂಬತ್ ಗಂಟೆ.
ಒಂಬತ್ತು ಗಂಟೆ ನಮ್ಮ ಮನೆ ಲಕ್ಷ್ಮೀನ ತೋರಿಸ್ಬಿಡ್ತೀನಿ ರೀ ನಿಮ್ಗೆ ಆಮೇಲೆ.
ನಾವು ನಿಮ್ಮಂಗೇನ್ ಮಾಡಲ್ವಲ್ಲ ನಾವು.
ಓ ಇಷ್ಟೇ ಸಿಂಪಲ್ ಆಗಿ ಮಾಡಿ ಮುಗಿಸಿದ್ವಿ.
ನಿಮ್ ಮನೆಗ್ ಬಂದಿರೋ ಲಕ್ಷ್ಮೀ ಕಳ್ಸಿ ಕೂಡ.
ಕರ್ಕೊಂಡು ಹೋಗೋವಾಗ ಬಂದು ಬಂದ್ರೆ ಲಕ್ಷ್ಮಿನ ನಾನು ಬೇಡ ಅಂತೀನವಾಗ ಎಲ್ಲಾರ ಮನೆಗೂ ಇರ್ಬೇಕು ಅಂತಾನೆ ನಾವು ಆಸೆ ಪಡೋದು.
ನಾನ್ ಮಾತ್ರ ಹಂಗಲ್ಲ, ನಮ್ ಮನೇಲೇ ಇರ್ಲಿ.
ಅದಕ್ಕೆ ನೋಡ್ ಬರೋದಿಲ್ಲ ಲಕ್ಷ್ಮಿ. ಅದ ಒಬ್ರಿಗೆ ಸೇರ್ಬೇಕು ಅನ್ಬಾರ್ದಂತೆ, ಎಲ್ಲಾರ್ಗೂ ರೊಟೇಟ್ ಆಗ್ಬೇಕಂತೆ. ನಿಮ್ಮಿಂದ ನಮ್ಗೆ, ನಮ್ಮಿಂದ ನಿಮ್ಗೆ ಅಂತ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೋದ್ರೇನೆ ಲಕ್ಷ್ಮಿ ಎಲ್ಲಾ ಕಡೆಗೂ ಹೋಗೋದು.
ಹ್ಮ್.
ಚೆನ್ನಾಯ್ತಾ? ಹೀಗೆ ಅಕ್ಕ ಜೊತೆ ಫೋನಲ್ಲಿ ಮಾತಾಡಿದ್ದಾಯಿತು. ಈ ವರ್ಷ ಸ್ಯಾರಿ ಶಾಪಿಂಗ್ ಅಂತ ಹೇಳಿ ಅಕ್ಕ ಏನೂ ಬರಲಿಲ್ಲ, ಅವರೇ ಅಲ್ಲೇ ತೊಗೊಂಡಿದ್ರು. ಏಕೆಂದರೆ ಮಾರ್ಕೆಟ್ ಅಂದರೆ ಭಯ ಆಗಿಬಿಟ್ಟಿದೆ ಇವಾಗ ಅಕ್ಕ ಅವ್ರಿಗೆ ಬರೋದಕ್ಕೆ. ಸ್ಟಾರ್ಟಿಂಗ್ ಅವ್ರು ಏನೋ ಅಂದ್ಕೊಂಡಿದ್ರು ಮಾರ್ಕೆಟ್ ಅಂದರೆ ಹೇಗಿರುತ್ತೋ ಏನೋ ಅಂತ, ಹೂವು ತೊಗೊಳೋದಕ್ಕೆ. ಆಮೇಲೆ ಸ್ಯಾರಿ ಶಾಪಿಂಗ್ ಅಂತ ಅವ್ರು ಬಂದಮೇಲೆ ಅವ್ರು ನೋಡಿದ ಮೇಲೆ ಅವ್ರಿಗೆ ಫೀಲ್ ಆಯಿತು, ಮಾರ್ಕೆಟ್ ಅಂದರೆ ಹೇಗಿರುತ್ತೆ, ಎಷ್ಟು ಕಷ್ಟ ಮಾರ್ಕೆಟ್ ಅಂದರೆ, ಈ ಜನಗಳ ಮಧ್ಯದಲ್ಲಿ ಏನಪ್ಪ ಶಾಪಿಂಗ್ ಮಾಡೋದು, ಒಂದು ನೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಮನೆ ಹತ್ರನೇ ತೊಗೊಂಡ್ರೆ ಸಾಕು ಅಂತ. ಹಾಗಾಗಿ ಈ ವರ್ಷ ಅಕ್ಕ ಸ್ಯಾರಿ ಶಾಪಿಂಗ್ ಎಲ್ಲ ಅವ್ರ ಮನೆ ಹತ್ರನೇ ಮುಗಿಸ್ಕೊಂಡ್ರು. ಜೊತೆಗೆ ಅವರು ಯಾವ ರೀತಿಯಾಗಿ ಲಕ್ಷ್ಮಿ ಕೂರಿಸಿದ್ರು ಅಂತಲೇ ಎಲ್ಲನೂ ವೀಡಿಯೋ ಮಾಡಿದರು. ಬಟ್ ನಮ್ಮ ಅಣ್ಣ ಕ್ಲಾರಿಟಿ ನೀಟಾಗಿ ಮಾಡಿರಲಿಲ್ಲ, ಅಂದರೆ ನಮ್ಮ ಭಾವನವರು ಸರಿಯಾಗಿ ವೀಡಿಯೋ ತೆಗೆದಿರಲಿಲ್ಲ, ಒಂಥರ ಕ್ಲಾರಿಟಿ ಇರಲಿಲ್ಲ ಫ್ರೆಂಡ್ಸ್ ಅಷ್ಟೇ. ಚೆನ್ನಾಗಿ ಮಾಡಿದರು ಅಕ್ಕನೂ ಕೂಡ ಪೂಜೆನ. ಆನಂತರ ನಮ್ಮ ಮನೆಯಲ್ಲಿ ಲಕ್ಷ್ಮಿನ ನೀವು ನೋಡ್ಬೋದು ಯಾವ ರೀತಿಯಾಗಿ ಕಾಣಿಸ್ತಿದ್ದಾರೆ ಅಂತ. ಈ ಸರಿ ಬಾಳೆಗೊನೆ ತುಂಬ ಚೆನ್ನಾಗಿ ಬಂದಿತ್ತು ನನಗೆ. ಅಂದರೆ ಬಾಳೆ ಕಂಬ, ಸಾರಿ ಬಾಳೆಗೊನೆ ಅಂತಿದ್ದೀನಿ, ಬಾಳೆ ಕಂಬ, ನಾಲ್ಕು ಬಾಳೆ ಕಂಬ ಇಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಬಾಳೆ ಕಂಬನೂ ಕೂಡ. ನನಗೆ ಅದೊಂಥರ ಖುಷಿ ಕೊಡ್ತಾಯಿತ್ತು, ಏನೋ ಒಂಥರ ಹೊಸ ಲುಕ್ ಅಂತ ಅನ್ನಿಸ್ತು ನನಗೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆನಂತರ ಅಡುಗೆ ಎಲ್ಲ ಆಯಿತು. ಬೆ ಹಿಂದಿನ ದಿನವೇ ಪುಳಿಯೋಗರೆ ಗೊಜ್ಜೆಲ್ಲ ಮಾಡಿದ್ದೆ. ಬೆಳಗ್ಗೆ ತಿಂಡಿ ನಾವು ಪುಳಿಯೋಗರೆ. ನಾನಂತೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಿಸ್ ಮಾಡದೆ ಮಾಡುವಂಥ ಬ್ರೇಕ್ಫಾಸ್ಟ್ ಯಾವುದು ಅಂದರೆ ಪುಳಿಯೋಗರೆ. ಯಾಕಂದರೆ ನಾವು ಪುಳಿಯೋಗರೆ ತೊಗೊಳೋದ್ರಿಂದ, ತಿನ್ನೋದ್ರಿಂದ ನಮ್ಮಲ್ಲಿರುವಂತಹ ದರಿದ್ರ ಅನ್ನೋದೇನಿರುತ್ತೆ ಅಥವಾ ದರಿದ್ರ ಲಕ್ಷ್ಮಿ ಅನ್ನೋದೇನೋ ಒಂದು ಸಂಕೇತ ಹೇಳ್ತಾರೆ, ನಂಗೆ ಅಷ್ಟಾಗಿ ಅದನ್ನು ನೀಟಾಗಿ ಹೇಳೋಕ್ಕೆ ಬರೋದಿಲ್ಲ. ಅದು ನಿವಾರಣೆ ಆಗುತ್ತೆ. ಮನೇಲಿ ಏನೇ ಒಂದು ಪೂಜೆ ಮಾಡಿದ ದಿನ ಒಂದೊಂದು ಸ್ಪೂನ್ ಆದರೂ ಸರಿಯೇ ಪುಳಿಯೋಗರೆ ತಿನ್ನಬೇಕಂತೆ, ತಿಂದರೆ ಒಳ್ಳೆಯದು ಅಂತ. ಹಾಗಾಗಿ ನಾನು ಯಾವಾಗಲೂ ಪುಳಿಯೋಗರೆ ಮಾಡ್ತೀನಿ ಲಕ್ಷ್ಮಿ ಹಬ್ಬದ ಟೈಮಲ್ಲಿ. ತಿಂಡಿ ಎಲ್ಲ ಆದಮೇಲೆ ಹಿಂದಿನ ದಿನವೇ ಸ್ವಲ್ಪ ನನ್ನ ಮಗಳು ತರಕಾರಿ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿದರು. ಇವಾಗ ಪಟ ಪಟ ಅಂತ ಹೇಳಿ ಒಂದು ಕಡೆ ನುಗ್ಗೆಕಾಯಿ ಬೇಳೆ ಎಲ್ಲ ಹಾಕಿ ಸಾಂಬಾರು, ಒಂದು ಕಡೆ ಪಲ್ಯ, ಒಂದು ತೊಂಡೆಕಾಯಿ ಪಲ್ಯ, ಕೋಸಂಬರಿ, ಆನಂತರ ಸ್ವಲ್ಪ ಪಲಾವು, ಈ ರೀತಿಯಾಗೆಲ್ಲ ಮಾಡಿ ಇವಾಗ ಒಬ್ಬಟ್ಟಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಜೊತೆಗೆ ಇಲ್ಲಿ ನನ್ನ ಮಗನೂ ಕೂಡ ಕೋ ಇದು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದ. ನನ್ನ ಮಗಳು ಒಂದು ಕಡೆ ಕೋಸಂಬರಿಗೆ ರೆಡಿ ಮಾಡ್ಕೊತಾಯಿದ್ರು. ಒಟ್ಟಿನಲ್ಲಿ ಮೂರು ಜನನೂ ಪಟ ಪಟ ಅಂತ ಒಂದೊಂದೇ ಒಂದೊಂದೇ ಕೆಲಸಗಳನ್ನ ಡಿವೈಡ್ ಮಾಡಿಕೊಂಡು ಮಾಡ್ಕೊಂಡ್ವಿ. ಮಾಡ್ಕೊಂಡೆಲ್ಲ ಕೆಲಸನೂ ಬೇಗ ಬೇಗನೆ ಆಯಿತು. ಅಂದರೆ ಹಬ್ಬದ ಊಟನೂ ಸ್ವಲ್ಪ ಲೇಟ್ ಆಯಿತು. ಈ ಸರಿ ನಾನು ಲಕ್ಷ್ಮಿಗೆ ಒಬ್ಬಟ್ಟು ತಟ್ಬಿಟ್ಟು ಇಡೋದಕ್ಕಾಗಲೇ ಇಲ್ಲ, ಬರೀ ಹೂರ್ಣ ಮಾತ್ರ ಉಂಡೆ ಮಾಡಿಬಿಟ್ಟು ಹಾಗೆ ಇಟ್ಬಿಟ್ಟು ಪೂಜೆ ಮಾಡಿದೆ. ಆನಂತರ ಫ್ರೆಂಡ್ ಫ್ಯಾಮಿಲೀಸ್ ಎಲ್ಲರನ್ನೂ ಕೂಡ ಸಂಜೆ ಅರ್ಶಿನ ಕುಂಕುಮಕ್ಕೆ ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಕೂಡ ಬಂದರು. ಒಂಥರ ತುಂಬ ಖುಷಿ ಆಯಿತು ಬಂದಿದ್ದಂಥದ್ದು.
Hi hi friends hi friends ಅಂತ ಇವಾಗ ಹೇಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಬರೀ ವಾಯ್ಸ್ ರೆಕಾರ್ಡಿಂಗ್, ಬರೀ ವಾಯ್ಸ್ ಡಬ್ಬಿಂಗ್ ಅಂತ ಹೇಳ್ಬೋದು. ನಾವು ನಾವು ಲಕ್ ನಮ್ಮ ಲಕ್ಷ್ಮಿ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡಿದ್ರೆ ಬೆಟರ್ ಅಂತ ಅನಿಸುತ್ತೆ. ಬಾ ಮಗಳು ಈ ಕಡೆ. ಈಗ ಸಂಜೆ ಆಯಿತು. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ, ಪೂಜೆ, ಹಬ್ಬ ತಯಾರಿ ಇದೇ ಆಯಿತು. ಮತ್ತು ನನಗೂ ಸ್ವಲ್ಪ ಹುಷಾರಿಲ್ಲದಿರೋ ಕಾರಣಕ್ಕೆ ಸರಿಯಾಗಿ ಟೈಮ್ ಕರೆಕ್ಟಾಗಿ ಈ ವರ್ಷ ಪೂಜೆ ಮಾಡೋಕ್ಕಾಗಿಲ್ಲ. ಬಟ್ ಆದರೂ ಕೂಡ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮನಸ್ಸಿಗೆ ನಿಜವಾಗ್ಲೂ ತೃಪ್ತಿ ಕೊಟ್ಟಿದೆ. ನನ್ನ ಮನಸ್ಸಿಗಂತೂ ಬಹಳ ಭಾಳ ಖುಷಿ ಕೊಟ್ಟಿದ್ದಾರೆ ನಮ್ಮ ಮಹಾಲಕ್ಷ್ಮಿಯವರು. ಒಂದು ನೋಡೋದಕ್ಕೆ ಒಂದು ಅಂದ ಚಂದ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಿಮಗೆಲ್ಲರೂ ಹೇಗೆ ಕಾಣಿಸ್ತು ಏನೋ ಆಯಿತಾ ಎಲ್ಲ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಲಕ್ಷ್ಮಿ ಹಬ್ಬ ಯಾವ ರೀತಿಯಾಗಿ ಆಯಿತು ಅಂತಲೂ ಕೂಡ ಒಂದು ಕಮೆಂಟ್ ಮಾಡಿ.
ಸುಮಾರು ಜನ ನಮ್ಮ ಹತ್ರ ಸ್ಟ್ಯಾಂಡ್ ಯಾರು ತೊಗೊಂಡಿದ್ರಿ ಲಕ್ಷ್ಮೀ ಸ್ಟ್ಯಾಂಡು, ಅವರಂತೂ ಎಷ್ಟು ಫೋಟೋಸ್ಗಳು ಬರ್ತಾಯಿದೆ ಬರ್ತಾಯಿದೆ ಬೆಳಗ್ಗೆಯಿಂದ ಅಂದರೆ ನಂಗೆ ನಿಜ ಫೋನ್ ನೋಡೋಕ್ಕೂ ಟೈಮ್ ಇಲ್ಲ. ನಿಮ್ಗೆ ಯಾರು ಯಾರೆಲ್ಲ ಒಂದು ಫೋಟೋಸ್ ಕಳಿಸಿದ್ದೀರಾ, ಒಂದು ಇಬ್ಬರದ್ದು ಅಷ್ಟೇ ನಾನು ನೋಡಿದ್ದು, ಇಬ್ರದ್ದು ನೋಡ್ಬಿಟ್ಟು ನಾನು ರಿಪ್ಲೈ ಮಾಡಿದೆ. ಅದ್ಭುತವಾಗಿ ಕೂರಿಸಿದ್ದಾರೆ ಫ್ರೆಂಡ್ಸ್, ಸಖತ್ತಾಗಿದೆ. ಆ ಫೋಟೋಸ್ನೆಲ್ಲ ಶೇರ್ ಮಾಡ್ಕೋಬೇಕು, ಮಾಡ್ಕೊಳ್ತೀನಿ. ಬಟ್ ನೋಡೋದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಮ್ಮನೆ ಲಕ್ಷ್ಮಿನೂ ಕೂಡ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದಾರೆ. ನನಗಂತೂ ಆ ಮಲ್ಲಿಗೆ ದಿಂಡು ಹಾಕಿದ್ದೀನಲ್ಲ ಆ ಸೈಡು, ಅದು ಒಂದು ಚೂರು ಅರಳಿಲ್ಲ ಫ್ರೆಂಡ್ಸ್. ಅದು ಹೆಂಗಿದೆ ಅಂತೀರಾ, ಯಾವುದೋ ಪ್ಲಾಸ್ಟಿಕ್ ಹೂವು ಅನ್ನೋ ಥರ ಕಾಣಿಸುತ್ತೆ, ಬಟ್ ಅದು ರಿಯಲ್ ಮಲ್ಲಿಗೆ ಹೂವು. ಅದು ಅದು ನೋಡೋದಕ್ಕೆ ನನಗೆ ಅವಾಗಿಂದ ಅದೇ ಫೀಲ್, ಇದು ಮಲ್ಲಿಗೆ ಹೂವನ ಮಲ್ಲಿಗೆ ಹೂವು ಅಂತ ಸ್ವಲ್ಪನೂ ಅರಳಿಲ್ಲ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನದೇ ದೃಷ್ಟಿ ಜಾಸ್ತಿ ನಮ್ಮನೆ ಲಕ್ಷ್ಮಿಗೆ ಅಂತ ಇವಾಗ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಮಕ್ಕಳು ನಾವು ಎಲ್ಲ ಹೀಗೆ ಸಿಂಪಲಾಗಿ ರೆಡಿ ಆಗಿದ್ದೀವಿ. ನನ್ನ ಮಗಂದು ಜುಬ್ಬ ಪಂಚೆ ಹಾಕೊತೀನಿ ಅಂತ ಪಂಚೆ ಎಲ್ಲೋ ಸಿಗಲಿಲ್ಲ. ನನ್ನ ಮಗಳದ್ದು ಇದು ಹೋದ ವರ್ಷದ ಡ್ರೆಸ್ಸು, ಅದು ಹಾಕೊತೀನಿ ಹಾಕೊತೀನಿ ಅಂತ ಟೈಮ್ ಕಾಲ ಕೂಡ ಬಂದಿರಲಿಲ್ಲ. ಫೈನಲಿ ಇವತ್ತು ಕಾಲ ಕೂಡ ಬಂತು. ಹಾಗಾಗಿ ಹಾಂ ಹಾಕೊಂಡಿದ್ದಾಳೆ ನನ್ನ ಮಗಳು.
ತುಂಬ ಫೇಮಸ್ ಡ್ರೆಸ್.
ಅದೇ ಹೇಳ್ತಿದ್ಲು
ಫೈನಲಿ ನಮ್ಮಮ್ಮ ನಾನು matching matching after long time.
ನನ್ನ ಮಗಳದೇ ಹೇಳ್ತಿದ್ಲು, ಅಮ್ಮ ಲಾಸ್ಟ್ ಇಯರು ತೊಗೊಂಡಿದ್ದು ಎಲ್ಲರೂ ಹಾಕೊಂಡು ಹಳೇದಾಗಿ ಹೋಗ್ಬಿಟ್ಟಿದೆ, ಬಟ್ ಇವಾಗ ನಾನು ಅದನ್ನು ಈ ವರ್ಷ ಹಾಕೊಳ್ತಾ ಇದ್ದೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ, ಲಾಸ್ಟ್ ಇಯರ್ ಹಾಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಈಗ ಈ ಕಡೆ ಬಾ, ಜಡೆ ಹಿಂದೆ ತಿರು. ನನ್ನ ಮಗಳು ಜಡೆ ಯಾವ ರೀತಿ ಹಾಕಿದ್ದೀನಿ ಅನ್ನೋದೇ ಯೋಚನೆ, ಹಿಂದೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ಥರ ಒಂದು ಸಿಂಪಲ್ಲಾಗಿ ಜುಟ್ಟು ಹಾಕ್ಬಿಟ್ಟು ಫುಲ್ಲು ಮಲ್ಲಿಗೆ ದಿಂಡು ಹಾಕಿರೋದು. ನಾನು ಸಿಂಪಲಾಗೆ ರೆಡಿಯಾಗಿರೋದು. ಹೀಗೆ ಕಾಣಿಸಿದ್ದಾರೆ ಮಗಳು ಬ್ಯಾಕು, ಅಮ್ಮ ಫ್ರಂಟು.
Okay, replica.
ಬಾರೋ ಮಗನೇ ನೀನು, ಇಬ್ಬರು ನಿಂತ್ಕೊಳ್ಳಿ, ಅಕ್ಕ ತಮ್ಮ ಇಬ್ಬರು ಫೋಟೋ ತೆಗಿತೀನಿ ನಾನು.
ನೀವು.
ಇಬ್ರದ್ದು ಫೋಟೋನೇ ತೆಗ್ದಿಲ್ಲ ನಾನು, ನಿಂತ್ಕೊಳ್ಳಿ ಇಬ್ಬರು ದೇವ್ರ ಹತ್ರ.
ಒಂದು ಕಡೆ ನಾನು ಹುಷಾರಾದೆ, ಬೆಟರ್ ಅಂತ ಅನಿಸ್ತಾ ಇತ್ತು. ಆಮೇಲೆ ಚಿಂಟು ಹುಷಾರು ತಪ್ತಾ, ಹಬ್ಬದ ದಿನವೇ ಅವನಿಗೆ ಸ್ವಲ್ಪ ಜ್ವರ ಅನ್ನೋ ಥರ ಶುರುವಾಗಿತ್ತು. ಅವನ ಮುಖ ನೀವು ನೋಡ್ಬೋದು ಎಷ್ಟು ಡಲ್ಲಾಗಿದೆ ಅಂತ. ಬಟ್ ಆದರೂ ಅಕ್ಕ ತಮ್ಮ ಇಬ್ಬರು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದರು. ಲಕ್ಷ್ಮಿ ಹತ್ರ ನಿಂತು ಇಬ್ಬರದು ಫೋಟೋ ಎಲ್ಲ ತೆಗೆಸ್ದೆ ತೆಗೆದು ತೆಗೆದಿಟ್ಕೊಂಡೆ. ಆ ನಂತರ ದೇವ್ರ ಮನೇಲಿ ಯಾವ ರೀತಿಯಾಗಿ ಇದೆಲ್ಲ ಏನು ನೋಡ್ತಾ ಇದ್ದೀರಾ, ದೇವ್ರ ಮನೇಲಿ ಕಂಪ್ಲೀಟ್ ರೆಡಿ ಮಾಡಿರೋದು ನನ್ನ ಮಗಳು. ಜೊತೆಗೆ ಇವತ್ತು ಬೆಳಗ್ಗೆ ದೇವ್ರಿಗೆ ನೈವೇದ್ಯ ಮಾಡಿದ್ದು ಕೂಡ ನನ್ನ ಮಗಳೇ. ಕೋಸಂಬರಿ ಮತ್ತು ಸಜ್ಜಿಗೆ ಎಲ್ಲನೂ ಕೂಡ ನನ್ನ ಮಗಳೇ ಮಾಡಿಕೊಟ್ಟಿದ್ದು. ತುಂಬ ಖುಷಿ ಆಯಿತು ನನ್ನ ಮಗಳು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಕ್ಕೆ, ಜೊತೆಗೆ ನನ್ನ ಮಗನೂ ಕೂಡ ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಹೀಗೆ ಮನೆ ಒಂದೇನಾದರೂ ಒಂದು ಹಬ್ಬ ಫಂಕ್ಷನ್ ಪೂಜೆ ಅಂದರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡಿದ್ರೆ ಯಾರಿಗೂ ಹಬ್ಬದ ಒಂದು ಏನು ಕೆಲಸ ಜಾಸ್ತಿ ಹೊರೆ ಅಂತ ಅನ್ಸೋದಿಲ್ಲ. ಆನಂತರ Bhagya T V Girish sir ಅವರು ಮತ್ತು ಭಾಗ್ಯ ಮ್ಯಾಮು ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ವಿ. ಹಾಗೆ ನಮ್ಮ ಲೇಔಟಲ್ಲಿ ಸುಮಾರು ಜನ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಎಲ್ಲರೂ ಕೂಡ ಬಂದಿದ್ದರು. ಬಟ್ ಯಾರ್ದು ಜಾಸ್ತಿ ಅಷ್ಟು ವೀಡಿಯೋಸ್ ಮಾಡಿಲ್ಲ ನಾನು. ಪದೇ ಅದೇ ಪದೇ ಪದೇ ಅದನ್ನೇ ಹೇಳ್ತಾ ಇರ್ತೀನಿ ಅಂತ ಯಾರೂ ಬೋರ್ ಮಾಡ್ಕೊ ಬೋರಿಂಗ್ ಅಂತ ಅನ್ಕೋಬೇಡಿ. ಯಾಕಂದರೆ ಸುಮಾರು ಜನ ವೀಡಿಯೋಸ್ನ ಇಷ್ಟಪಡ್ತಾರೆ, ಸುಮಾರು ಜನ ವೀಡಿಯೋಸಲ್ಲಿ ಬರೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವೊಂದು ನನಗೂ ವೀಡಿಯೋ ತೊಗೊಳಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಯಾರಿಗೂ ಫೋರ್ಸ್ ಮಾಡೋ ಥರ ಎಲ್ಲ ಶೇರ್ ಮಾಡ್ಕೊಳ್ಳೋದಷ್ಟು ಸರಿ ಇಲ್ಲ ಅಂತ ಅನ್ ಅನಿಸುತ್ತೆ. ಹಾಗಾಗಿ ಯಾರ್ಯಾರು ಇಷ್ಟ ಆಗುತ್ತೆ ಅವ್ರವ್ರದ್ದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ. ನಾವು ನಮ್ಮ ಮನೇಲಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನನ್ನ ವೀಡಿಯೋಸ್ ಹಳೆ ವೀಡಿಯೋಸ್ ಎಲ್ಲ ನೋಡಿದ್ರೆ ರಾತ್ರಿ ಹನ್ನೆರಡು ಗಂಟೆ ಆದರೂ ನಾನು ಅರ್ಶಿನ ಕುಂಕುಮ ಕೊಡ್ತಾನೆ ಇರ್ತೀನಿ. ಅಷ್ಟು ನಮ್ಮಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ. ಫ್ಯಾಮಿಲಿ ಫ್ರೆಂಡ್ಸ್ ಅನ್ನೋದಕ್ಕಿಂತ ಫ್ಯಾಮಿಲಿಗಿಂತ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹಾಗೆ ನಾನು ಸುಮಾರು ಇದೇ ಏರಿಯಾದಲ್ಲೇ ನಾನು ಇವಾಗ ಏನಿದ್ದೀನೋ ಅದೇ ಒಂದೇ ರೋಡ್, ಒಂದು ರೋಡ್ ಹಿಂದೆ ಮುಂದೆ ಅಷ್ಟೇ ವ್ಯತ್ಯಾಸ ಇದೆ. ಹದಿನೈದು ವರ್ಷ ಆಯಿತು ನನ್ನ ಮದುವೆ ಆಗಿ, ಹದಿನೈದು ವರ್ಷದಿಂದನೂ ಹೀಗೆ ಇದ್ದೀನಿ. ಹಾಗಾಗಿ ಅಂಕಲೆಲ್ಲ ಏನು ನೋಡ್ತೀರಾ ಅಥವಾ ಆಂಟಿ ಇವರೆಲ್ಲರೂ ಕೂಡ ನಾನು ಮದುವೆ ಆದಾಗಿಂದ ಎರಡು ಸಾವಿರದ ಹತ್ತರಿಂದ ನನ್ನನ್ನು ನೋಡ್ಕೊಂಬಂದಿರೋವಂಥದ್ದು. ಇವ್ರ ಇವ್ರದ್ದೆಲ್ಲ ಓನ್ ಹೌಸ್ ಇಲ್ಲೇ ಇದೆ. ಯಾವಾಗಲೂ ಸಿಕ್ತಾಗ ಅದೇ ಹೇಳ್ತಾ ಇರ್ತಾರೆ, ನೀ ಹೇಗಿದ್ಯಮ್ಮ, ಅವಾಗ ಹೇಗಿದ್ದೆ, ಈಗಲೂ ಹಾಗೆ ಇದೆಯಾ, ಎಷ್ಟೇ ವರ್ಷ ಆದರೂ ಕೂಡ ನಿನ್ನಲ್ಲಿ ಬದಲಾವಣೆ
ಅವಾಗೇ ಇರ್ತಾವಲ್ಲ.
ಹಂಗೆ ಇರ್ತಾವ,
ಆಗಿಲ್ಲ ಅಂತ. ಅದೊಂದು ಭಾಳ
ಹ್ಞೂ.
ಹಂಗೇನಾಗಲ್ಲ.
ಖುಷಿ ಆಗುತ್ತೆ ಕೇಳೋಕ್ಕೆ.
ಫೈನಲಿ ಬಂದ್ರು ಫ್ರೆಂಡ್ಸ್ ನಮ್ಮಮ್ಮ.
ತುಂಬಾ ಬೇಗ ಬಂದವ್ರೆ ಫ್ರೆಂಡ್ಸ್, ಖುಷಿ ಆಗ್ತಾ ಇದೆ ನಂಗೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ.
ಹೇಳ್ಕೊಳಕ್ಕಾಗ್ತಿಲ್ಲ ನಮ್ಮ ಅಮ್ಮ ಬಂದಿರೋ ಖುಷಿ ಹೆಂಗೆ ಅಂತ.
ಹೇಳ್ಕೊಬೇಡ ಕಣವ. ಹ್ಞೂ, ಹೇಳ್ಕೊಬೇಡ್ದು.
ಎಲ್ಲರೂ ಬಂದು ಆಲ್ಮೋಸ್ಟ್ ಇವಾಗ ಹೋಗ್ತಾ ಇದ್ದಾರೆ, ಅವಾಗ ನಮ್ಮಮ್ಮ ಬರ್ತಾವ್ರೆ.
ಏನು ಮಾಡೋದವ?
ಟೈಮ್ ಒಂಬತ್ತು ಗಂಟೆ ಫ್ರೆಂಡ್ಸ್ ಇವಾಗ ಬಂದಿರೋದು.
ಆ ನಾನು ಆಗಲೇ ಬಂದೆ ಎಂಟು ಗಂಟೆಗೆ, ಎಂಟು ಕಾಲಲ್ಲೇ ಬಂದೆ.
ಓ ಎಲ್ಲ ಸುಳ್ಳು, ಬಂದಿರೋದೇ ಎಂಟುವರೆಗೆ.
ಯಾಕೆ ಹೋಗು? ಹಾಂ, ಎಂಟು ಕಾಲು ಬಂದೆ ತಾಯಿ.
ಇವಾಗ ಇನ್ನು ಅರ್ಶಿನ ಕುಂಕುಮಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ನಮ್ಮ ನಿಮ್ಮ ಅಳಿಯ ಬರೋಷ್ಟರಲ್ಲಿ, ಇಲ್ಲಾಂದ್ರೆ ಬೈತಾರೆ ಹತ್ತು ಗಂಟೆ ಹನ್ನೆರಡು ಗಂಟೆ ಆದರೂ ಹೊರಗಡೆ ಸುತ್ತಾ ಇರ್ತೀಯ ಅಂತ.
ಹೋಗ್ಬಿಟ್ಟು ಬರೋದು. ಹೌದು.
ಆಲ್ಮೋ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟ
ಯಾರಿಗವ?
ಅವ್ರಿಗೆ?
ಇವ್ರಿಗೆ? ಅವ್ರಿಗೆ ಕಲ್ಲ, ಅವ್ರು ಎಲ್ಲಿರ್ತಾರೆ ಕೊಡೋಕ್ಕೆ.
ಹೌದಾ? ಹಾಗಾಗಿ ಇವಾಗ ನಾವು ಹೋಗ್ಬಿಟ್ಟು ಬರ್ತೀವಿ, ಅಮ್ಮ ಇರ್ತಾರೆ, ನಾವು ನಮ್ಮಮ್ಮ ಇಬ್ರು ಹಿಂಗೆ ಆಮೇಲೆ ನಿಂತ್ಕೊಂಡು ಫೋಟೋ ತಗೊಂಡು ಫೋಟೋ ತೆಗ್ದ್ಬಿಟ್ಟು ಪಾಪು ಬಾಮ ನಿಂತ್ಕೊಳ್ಳೋಣ, ಇಬ್ರು ಫೋಟೋ ತಗೊಬಿಡೋಣ.
ಫಸ್ಟು ಇವಾಗ ಬರೋದಕ್ಕೆ ಬಂದ್ಬಿಡ್ತಾರೆ.
ಹೋಗ್ಬಿಟ್ಟು ಬಂದ್ಬಿಡ್ಲಾ?
ಹ್ಞೂ, ಬಂದ್ಬಿಡೋಗು. ಆಮೇಲೆ ಮಾ ಮಾಡ್ಕೋಬೋದು.
ಆಮೇಲೆ ಇಡೀ ರಾತ್ರಿ ಎಲ್ಲ ಫೋಟೋ ಶೂಟ್ ಮಾಡೋಣ.
ಹೋಗಿ ಫಸ್ಟ್ ಬಂದ್ಬಿಡೋಗಿ, ಹೋಗಿ ನಿಧಾನ.
ಹೋಗ್ಬಿಟ್ಟು ನಾನು ಯಾರ ಮನೆಗೂ ಹೋಗಿರ್ಲಿಲ್ಲ, ಈಗ ಜಸ್ಟ್ ಹೋದೆ ಒಬ್ರು ಮನೆಗೆ, ಅಲ್ಲಿಂದ ಹಂಗೆ ಸಿಕ್ಕಿದ್ರು ಹಂಗಂಗೆ ಹಿಂಗೆ ಬಂದ್ಬಿಟ್ಟೆ ಎಲ್ಲ.
ಸರಿ ಆಯಿತು, ಸಾಕು ಇವಾಗ ಸಿಂಪಲಾಗಿ ಸಾಕು. ಈ ಸರಿಗೆ ಈ ವರ್ಷ ಮಳೆ ಇಲ್ಲ, ಹೋದ ವರ್ಷ ಮಳೆ ಇತ್ತು.
ಯಾರ ಮನೆಗೂ ಹೋಗಿಲ್ಲ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ.
ಹದಿನೈದು ವರ್ಷದಿಂದ ಒಂದೇ ಜಾಗದಲ್ಲಿ ಇರೋದ್ರಿಂದ ತುಂಬ ಫ್ಯಾ ಫ್ರೆಂಡ್ಸ್ ಸರ್ಕಲ್ ದೊಡ್ಡದಾಗಿದೆ, ತುಂಬ ಜನನ ಇನ್ವೈಟ್ ಮಾಡೋದಿರುತ್ತೆ. ನನ್ನ ಅಂದರೆ ನಾನು ಕೂಡ ಹೋಗೋದಿರುತ್ತೆ. ಬಟ್ ಈ ವರ್ಷ ಹುಷಾರಿಲ್ದಿರೋ ಕಾರಣಕ್ಕೆ ಜಾಸ್ತಿ ಯಾರ ಮನೆಗೂ ಕೂಡ ಹೋಗೋಕ್ಕಾಗಿಲ್ಲ. ಬಟ್ ಮೂರು ದಿನ ನಾನು ಲಕ್ಷ್ಮಿ ಕೂರಿಸಿರೋದ್ರಿಂದ ಮೂರು ದಿನವೂ ಕೂಡ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾನೆ ಇದ್ದರು. ಒಂಥರ ಖುಷಿ ಆಯಿತು, ಚೆನ್ನಾಗಿದೆ ಅಂತಿದ್ರು ಪ್ರತಿಯೊಬ್ಬರೂ ಕೂಡ. ಇನ್ನು ನಮ್ಮ ಆಂಟಿ ಅಂಕಲ್ ನೋಡಿದ್ದೀರಾ, ಇವರು ನಾನು ಹೇಳಿದ್ದೀನಿ, ಏನೂ ಜಾಸ್ತಿ ಹೇಳೋದು ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಯಾಕಂದರೆ ಇವರು ಅಷ್ಟೇ, ಸುಮಾರು ನನ್ನ ಮಗ ಒಂದು ಆರು ತಿಂಗಳು ಮಗು ಇದ್ದಾಗಿಂದ ಇವ್ರ ಮನೆಯಲ್ಲೇ ಇವಾಗ ಊಟ ಮಾಡ್ಕೊಂಡು ಓಡಾಡ್ಕೊಂಡು ಇದ್ದಿದ್ದಂಥದ್ದು. ಯಾವುದೇ ಒಂದು ಫಂಕ್ಷನ್ ಆಗಲಿ ಅಥವಾ ಏನೇ ಒಂದು ಪೂಜೆ ಆಗಲಿ ಕರೆದ್ರೂ ಮಿಸ್ ಇಲ್ಲದೆ ಬರ್ತಾರೆ. ಆನಂತರ ನಾನು ಅಮ್ಮ ಮತ್ತು ಚೈತುನ ನಿಲ್ಲಿಸಿ ಫೋಟೋ ತೆಗೆಸ್ಕೊಂಡೆ. ಚಿಂಟುದು ಫೋಟೋ ತೆಗಿಯೋಕ್ಕಾಗಲಿಲ್ಲ, ಯಾಕಂದರೆ ಅವ್ನಿಗೆ ಜ್ವರ ಜಾಸ್ತಿ ಆಯಿತು ಅಂದ್ಬಿಟ್ಟು ಪಾಪ ಊಟ ಮಾಡಿ ಮಾತ್ರೆ ತೊಗೊಂಡು ಹೋಗಿ ಮಲ್ಕೊಂಬಿಟ್ಟ. ಅಪ್ಪ ಅಂತೂ ಬರಲಿಲ್ಲ, ಹಿಂದಿನ ದಿನ ಬಂದಿದ್ದರು. ಆಮೇಲೆ ಅಪ್ಪ ಅಂಗಡಿ ಹತ್ರ ಎಲ್ಲ ಕೆಲಸ ಇದೆ ನೀನು ಮಾಡ್ಕೊಮ್ಮ ಅಂತ ಹೇಳಿದ್ರು. ಇದು ನೆಕ್ಸ್ಟ್ ಡೇ ಶನಿವಾರ. ನಾನು ಯಾಕೆ ಈ ಸರಿ ಮೂರು ವರ್ಷ ಸಾರಿ ಮೂರು ದಿನ ಲಕ್ಷ್ಮಿನ ಕೂರಿಸಿದ್ದೆ ಅಂತಂದರೆ ನಿಮ್ಮ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಎಷ್ಟು ಜನ ಕೂರಿಸಿದ್ರ ಬಿಟ್ಟಿಲ್ಲ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಡೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ, ಶನಿವಾರನೇ ಬಂದು ಹುಣ್ಣಿಮೆ ಇತ್ತು. ಹುಣ್ಣಿಮೆ ದಿನ ಲಕ್ಷ್ಮಿನ ತೆಗೆಯೋದು ಅಷ್ಟು ಒಳ್ಳೆಯದಲ್ಲ ಅಂತ ನಾನು ತೆಗಿಲಿಲ್ಲ. ಭಾನುವಾರ ಬೆಳಗ್ಗೆ ನಾನು ಲಕ್ಷ್ಮಿನ ಕದಲಿಸ್ಬಿಟ್ಟು ತೆಗೆದಿದ್ದಂಥದ್ದು. ಮೂರು ದಿನವೂ ಕೂಡ ಮನೆಯಲ್ಲಿ ನೀವು ಏನು ಲಕ್ಷ್ಮಿ ಕೂರಿಸಿರ್ತೀರ ಆ ಟೈಮಲ್ಲಿ ಯಾವುದೇ ರೀತಿ ಮೈಲಿಗೆ ಆಗಬಾರ್ದು. ಜೊತೆಗೆ ಮೂರು ದಿನವೂ ಬೆಳಗ್ಗೆ ಹೊತ್ತು ದೇವರಿಗೆ ನೈವೇದ್ಯ ಮಾಡಿ ಇಟ್ಟು ಪೂಜೆ ಮಾಡಿನೇ ನಾವು ನೆಕ್ಸ್ಟು ಕೆಲಸ ಮಾಡ್ತಾ ಇದ್ದಿದ್ದಂಥದ್ದು. ಬೆಳಿಗ್ಗೆ ಎದ್ದಿದ ತಕ್ಷಣ ದೇವರಿಗೆ ನೈವೇದ್ಯ ಮಾಡಿ ಮನೆಯೆಲ್ಲನೂ ಗುಡಿಸಿ ಒರೆಸಿ, ಅಂದರೆ ದೇವ್ರ ಮುಂದೆ ಏನಂತ ಹೇಳ್ತಾರೆ, ಪೊರ್ಕೆ ಇಟ್ಕೊಂಡು ಓಡಾಡಬಾರ್ದು ಅಂತಾರೆ. ಹಾಗಾಗಿ ನಾವು ಬಟ್ಟೆಯಲ್ಲೇ ಗುಡಿಸ್ಕೊತಾ ಇದ್ವಿ. ಬಟ್ಟೆಯಲ್ಲೆಲ್ಲ ಗುಡಿಸಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಬೆಳಿಗ್ಗೆ ಎದ್ದಿದ ತಕ್ಷಣ ಬೇಗನೆ ಪೂಜೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಆ ನಂತರನೇ ಬೇರೆ ಕೆಲಸಗಳ್ನ ಮಾಡೋಕ್ಕೆ ಶುರು ಮಾಡ್ತಾಯಿದ್ದಿದ್ದು. ಅಡುಗೆ ಎಲ್ಲನೂ ಕೂಡ ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ಮೂರು ದಿನವೂ ಲಕ್ಷ್ಮಿನ ನೋಡೋದಕ್ಕೆ, ನಮ್ಮ ಮನೇಲಿ ಇದ್ದಿದ್ದಕ್ಕೆ ಒಂಥರ ಏನೋ ಒಂದು ಖುಷಿ ಕೊಡ್ತಾಯಿತ್ತು. ಬಟ್ ತೆಗಿಬೇಕಾದ್ರಂತೂ ಸಖತ್ ಬೇಜಾರಾಗ್ತಾಯಿತ್ತು. ಈ ವರ್ಷ ಹುಣ್ಣಿಮೆ ಇದ್ದಿದ್ದರಿಂದ ನಂಗೆ ಒಂಥರ ಖುಷಿ ಆಯಿತು. ಅಂದರೆ ರಕ್ಷಾಬಂಧನ ಕೂಡ ಇತ್ತು. ಸುಮಾರು ಜನ ಅದನ್ನು ಕೂಡ ಕೇಳ್ತೀರಾ ನೆಕ್ಸ್ಟು ಅಣ್ಣಂಗೆ ರಾಖಿ ಕಟ್ಟಿದ್ರಾ ಅಂತ. ಅದೇ ಈ ವರ್ಷ ಲಕ್ಷ್ಮಿನ ಮೂರು ದಿನ ಇಟ್ಟಿದ್ದಕ್ಕೂ ರಕ್ಷಾಬಂಧನ ಬಂದಿದ್ದಕ್ಕೂ ಎಲ್ಲನೂ ತುಂಬ ಚೆನ್ನಾಗಿ ದಿನ ಹೋಯಿತು. ಅದನ್ನು ಕೂಡ ನೆಕ್ಸ್ಟು ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಭಾನುವಾರ ನಾನು ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ರಾಹುಕಾಲ ಯಮಗಂಡಕಾಲ ಇದೆಲ್ಲ ನೋಡ್ತೀನಿ ನಾನು. ಅದೆಲ್ಲ ನೋಡಿ ಒಳ್ಳೆ ಕ ಟೈಮಿಂಗ್ಸಲ್ಲಿ ಲಕ್ಷ್ಮಿಗೆ ನೈವೇದ್ಯ ಮಾಡಿ ಇಟ್ಟು ಆನಂತರ ಹಳೆ ಹೂವು ಏನು ಹಾಕಿರ್ತೀವಿ ಅದನ್ನು ಒಂದನ್ನು ತೆಗೆದು ಒಂದು ಒಂದು ಎರಡು ಹೂವು ಇಟ್ಟು ತೆಗೆದು ನಮಸ್ಕಾರ ಮಾಡಿಕೊಂಡು ಈ ಒಂದು ರೂಪ ನಾವೇನು ಇಟ್ಟಿದ್ದೀವಿ ಈ ರೂಪದಿಂದ ಮಾತ್ರ ನಿಮ್ಮನ್ನು ತೆಗಿತಾ ಇದ್ದೀವಿ ಲಕ್ಷ್ಮೀ ಮಾತೆ, ಆದರೆ ನಮ್ಮ ಮನೇಲಿ ಸದಾ ನೀವು ಇರಬೇಕು ಅಂತ ಕೇಳಿಕೊಂಡು ಆ ನಂತರ ಲಕ್ಷ್ಮೀ ಬಿಂದಿಗೆ ನಾವು ಆ ಬಿಂದಿಗೆಯನ್ನು ಏನು ಪ್ರತಿಷ್ಠಾಪನೆ ಮಾಡಿರ್ತೀವಿ ಮೇಯ್ನ್ ಅದೇ, ಅದನ್ನು ಒಂದು ಮೂರು ಸರಿ ಹಿಂದೆ ಮುಂದೆ ಜರುಗಿಸ್ಬಿಟ್ಟು ಇಟ್ಟರೆ ಮುಗೀತು ಫ್ರೆಂಡ್ಸ್. ಇಷ್ಟೇ ಒಂದು ಕದಲಿಸುವಂಥದ್ದು ಅಂತ ಹೇಳ್ತಾರಲ್ಲ ಹಾಗೆ. ಆಮೇಲೆ ಏನು ನಾವು ಹಚ್ಚಿರ್ತೀವಿ ದೀಪ, ಆ ದೀಪ ಆರಿದ ನಂತರ ನಾನು ಅಂದರೆ ಒಂದಾದರೂ ದೀಪ ಆರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರ್ತೀನಿ. ದೀಪ ಆರಿದ ನಂತರನೇ ನಾನು ಲಕ್ಷ್ಮಿನ ತೆಗೆದಿದ್ದು. ಆಮೇಲೆ ದೇವ್ರ ಮುಂದೆ ಇಡುವಂಥದ್ದು ಮಡ್ಲಕ್ಕಿ ಎಲ್ಲ ಏನಿರುತ್ತೆ ಅದನ್ನು ಎಷ್ಟೋ ಜನ ಏನಂದರೆ ಮನೆ ದೇವರಿಗೆ ತೊಗೊಂಡೋಗಿ ಕೊಡುವಂಥದ್ದು. ನಮಗೇನಂದರೆ ಮನೆ ದೇವ್ರಿಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಮನೆ ಹತ್ತಿರ ಇರುವಂತಹ ಹೆಣ್ಣು ದೇವರಿಗೆ ತೊಗೊಂಡೋಗಿ ಮಡ್ಲಕ್ಕಿ ಸೀರೆ ಎಲ್ಲನೂ ಕೂಡ ಕೊಟ್ಬಿಟ್ಟು ಬರ್ತೀನಿ. ಇದಿಷ್ಟು ನಮ್ಮ ಮನೆಯಲ್ಲಿ ಮಾಡಿದಂತಹ ವರಮಹಾಲಕ್ಷ್ಮಿ ಹಬ್ಬ ಇದಾಗಿತ್ತು. ನಿಮ್ಮ ಮನೆಯಲ್ಲೆಲ್ಲ ಹೇಗಾಯಿತು, ನಮ್ಮ ಹತ್ರ ಸ್ಟ್ಯಾಂಡ್ ತೊಗೊಂಡವರು ಯಾವ ರೀತಿಯಾಗಿ ಕೂರಿಸಿದ್ರಿ ಎಲ್ಲನೂ ಕೂಡ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು.